9:45ಕ್ಕೆ ಈ ಒಂದು ಏನು ಅರಮನೆ ಒಳಭಾಗದಲ್ಲಿ ನಡೆಯುವಂತಹ ಆಯುಧ ಪೂಜೆಗಳಿಗೆ ಶುರುವಾಗಿರ್ತಕ್ಕಂತಹದ್ದು. ಪ್ರಮುಖವಾಗಿ ಆನೆ ಬಾಗಿಲಿಗೆ ಪಟ್ಟದ ಆನೆ ಆಗಿರ್ತಕ್ಕಂಥ ಶ್ರೀಕಂಠ, ನಿಶಾನೆ ಆಗಿರ್ ಆನೆ ಇರ್ತಕ್ಕಂಥ ಏಕಲವ್ಯ, ಪಟ್ಟದ ಹಸು ಕುದುರೆಗಳು ಆಗಮನ ಆಗಿರ್ತಕ್ಕಂಥದ್ದು. ಅನಂತರದಲ್ಲಿ ಚಿನ್ನದ ಪಲ್ಲಕ್ಕಿಯಲ್ಲಿ ಪಟ್ಟದ ಕತ್ತಿ, ಮೈಸೂರು ರಾಜಮನೆತನದ ಪಟ್ಟದ ಕತ್ತಿಗಳನ್ನ ಕೋಡಿ ಸೋಮೇಶ್ವರ ದೇಗುಲಕ್ಕೆ ಒಂದು ಮೆರವಣಿಗೆ ಮೂಲಕ, ಅಂದ್ರೆ ಕಳಸ ಹೊತ್ತ ಮಹಿಳೆಯರ ಮೂಲಕ ಕರೆತಂದು ಇದೀಗ ಪೂಜಾ ಕೈಂಕರ್ಯವನ್ನು ನಡೆಸ್ತಾ ಇರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ಇದೀಗ ಎಲ್ಲಾ ಪಟ್ಟದ ಕತ್ತಿಗಳು ಮತ್ತು ಕಸ ಆಯುಧಗಳನ್ನ ಕೋಡಿ ಸೋಮೇಶ್ವರ ದೇಗುಲಕ್ಕೆ ತಂದಂತಹದ್ದು ನೀವು ನೋಡ್ತಾ ಇರ್ತಕ್ಕಂತಹದ್ದು. ಹಿಂದಿನ ಕಾಲದಿಂದಲೂ ಕೂಡ ಪಟ್ಟದ ಕತ್ತಿಗಳನ್ನ ಆಯುಧ ಪೂಜೆಯ ದಿನ ಏನು ಕೋಡಿ ಸೋಮೇಶ್ವರಕ್ಕೆ ತರುವಂತಹ ಒಂದು ಚಿನ್ನದ ಪಲ್ಲಕ್ಕಿ ಆಗಿರ್ತಕ್ಕಂತಹದ್ದು. ಅದೇ ರೀತಿ ಅರಮನೆಯ ಪ್ರಮುಖ ಒಂದು ಎಲ್ಲಾ ಪೂಜೆಗಳಲ್ಲೂ ಕೂಡ ಪ್ರಥಮ ಪೂಜೆಯನ್ನ ಪಡೆಯುವಂತಹ ಕೋಡಿ ಸೋಮೇಶ್ವರ ದೇವಾಲಯ ಇಲ್ಲಿರ್ತಕ್ಕಂಥದ್ದು. ಅಂದ್ರೆ ಇದು ಕೂಡ ಸುಮಾರು 500ರಿಂದ 600 ವರ್ಷದ ಇತಿಹಾಸಗಳನ್ನ ಈ ಕೋಡಿ ಸೋಮೇಶ್ವರ ದೇಗುಲ ಹೊಂದಿರತಕ್ಕಂಥದ್ದು. ಪ್ರಮುಖವಾಗಿ ಏನು ಮೈಸೂರು ರಾಜಮನೆತನ ಪ್ರಾರಂಭವಾಗುವುದಕ್ಕೂ ಕೂಡ ಇದೇ ಒಂದು ಕೋಡಿ ಸೋಮೇಶ್ವರ ದೇಗುಲದ ಪ್ರೇರಣೆ, ಕೋಡಿ ಸೋಮೇಶ್ವರನ ಪ್ರೇರಣೆ ಆಗಿತ್ತು ಅನ್ನುವಂತಹದ್ದು ಇತಿಹಾಸ ಇರುವಂತಹದ್ದು. ಹಾಗಾಗಿ ಎಲ್ಲ ಅರಮನೆಯ ಮತ್ತು ದಸರಾದ ಪ್ರಮುಖ ಆಚರಣೆಗಳು ಎಲ್ಲವೂ ಕೂಡ ಶುರುವಾಗಬೇಕಾದ್ರೆ ಈ ಕೋಡಿ ಸೋಮೇಶ್ವರ ದೇಗುಲದ ಪ್ರಥಮ ಪೂಜೆಯನ್ನ ಮುಗಿಸ್ಕೊಂಡೇ ಇಲ್ಲಿ ಶುರುವಾಗ್ತಕ್ಕಂಥದ್ದು. ಅಂತೆಯೇ ಇವತ್ತು ಕೂಡ ಆಯುಧ ಪೂಜೆಯಲ್ಲಿ ಎಲ್ಲ ಏನು ಮುಮ್ಮಡಿ ಕೃಷ್ಣರಾಜ ಅಂದ್ರೆ ವಿಜಯನಗರ ಕಾಲದಿಂದ ಬಂದಿರತಕ್ಕಂಥ ಪಟ್ಟದ ಕತ್ತಿ ಆಗಿರ್ಬೋದು ಮತ್ತು ಕಂಠೀರವ ನರಸಿಂಹ ರಾಜ ಒಡೆಯರವರ ಕಾಲದ ವೀರ ನರಸಿಂಹ ಕತ್ತಿಗಳು ಮತ್ತು ಏನು ಯುದ್ಧದ ಕಾಲದಲ್ಲಿ ಬಳಸಿದಂತಹ ಪೂರ್ವಜರ ಕಾಸ ಆಯುಧಗಳನ್ನ ಇವತ್ತು ಕೋಡಿ ಸೋಮೇಶ್ವರ ದೇಗುಲಕ್ಕೆ ತಂದು ಇಲ್ಲಿ ಪೂಜಾ ಕೈಂಕರ್ಯಗಳನ್ನ ರಾಜಮನೆತನದವರು ನೆರವೇರಿಸತಕ್ಕಂತಹದ್ದು. ಇದಾದ ನಂತರದಲ್ಲಿ ಸುಮಾರು ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ಇಲ್ಲಿಂದ ವಾಪಸ್ ಆನೆ ಬಾಗಿಲಿಗೆ ಇಲ್ಲಿಂದ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿದ ಪಟ್ಟದ ಕತ್ತಿಗಳನ್ನ ಅರಮನೆಗೆ ವಾಪಸ್ ಕರೆದುಕೊಂಡು ಹೋಗಲಾಗುತ್ತೆ. ಎಸ್, ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ರಾಜವಂಶಸ್ಥರು ಇದೀಗ ಕೋಡಿ ಸೋಮೇಶ್ವರ ದೇಗುಲದಿಂದ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿ ಪಟ್ಟದ ಕತ್ತಿಗಳನ್ನ ಮತ್ತೆ ಪಲ್ಲಕ್ಕಿಯಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡುವಂತಹ ಕೆಲಸಕ್ಕೆ ಮುಂದಾಗಿರ್ತಕ್ಕಂತಹದ್ದು. ಪ್ರಮುಖವಾಗಿ ಮುಂಭಾಗದಲ್ಲಿರ್ತಕ್ಕಂತಹ ಒಂದು ಕತ್ತಿ ಏನಿದೆ ಅದು ವಿಜಯನಗರ ಕಾಲದಿಂದ ಬಂದಿರತಕ್ಕಂತಹ ಮೈಸೂರು ರಾಜಮನೆತನದ ಪಟ್ಟದ ಕತ್ತಿಯಾಗಿರ್ತಕ್ಕಂತಹದ್ದು. ಆನಂತರದಲ್ಲಿ ಹಿಂದೆ ಕಂಠೀರವ ನರಸಿಂಹರಾಜ ಒಡೆಯರವರ ವಿಜಯ ನರಸಿಂಹ ಕತ್ತಿ ಹಿಡಿದಿರುವಂತಹದ್ದು. ಪ್ರಮುಖವಾಗಿ ಈ ಒಂದು ಆಯುಧ ಪೂಜೆಯಲ್ಲಿ 32 ಬಗೆಯ ಕಾಸ ಆಯುಧಗಳಿಗೆ ಪೂಜೆಯನ್ನು ಕೈಂಕರ್ಯವನ್ನು ನೆರವೇರಿಸಲಾಗುತ್ತೆ. ದುರ್ಗಾ ಮಾತೆ 18 ಕೈಗಳಲ್ಲಿ ಹಿಡಿದಿರ್ತಕ್ಕಂತಹ 32 ಆಯುಧಗಳಿಗೆ ಪೂಜಾ ಕೈಂಕರ್ಯವನ್ನು ಸಲ್ಲಿಸುವಂತಹದ್ದು ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಿರತಕ್ಕಂತ ಒಂದು ಕೈಂಕರ್ಯಗಳು. ಇಲ್ಲ, ಇದಾದ ನಂತರದಲ್ಲಿ ಸುಮಾರು 8:40ಕ್ಕೆ ಸೋಮೇಶ್ವರ ದೇಗುಲದಿಂದ ಅರಮನೆಗೆ ಕಾಸ ಆಯುಧಗಳು ವಾಪಸ್ ಆದಂತಹ ಸಂದರ್ಭದಲ್ಲಿ 9:15ಕ್ಕೆ ಪೂರ್ಣಾವತಿಯನ್ನ ಚಂಡಿಕಾ ಹೋಮಕ್ಕೆ ಸಲ್ಲಿಸಲಾಗುತ್ತೆ. ಖುದ್ದು ಮಹಾರಾಜರಾಗಿರ್ತಕ್ಕಂಥ ಕೃಷ್ಣದತ್ತ ಚಾಮರಾಜ, ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಪೂರ್ಣಾವತಿಯಲ್ಲಿ ಭಾಗವಹಿಸ್ತಾರೆ. ಅನಂತರದಲ್ಲಿ 10:15ಕ್ಕೆ ಪಟ್ಟದ ಆನೆ ಕುದುರೆಗಳು ಮತ್ತೆ ಅರಮನೆ ಏನು ಆನೆ ಬಾಗಿಲಿಗೆ ಪ್ರವೇಶವನ್ನ ಮಾಡ್ತವೆ. 9:45ಕ್ಕೆ ಯದುವೀರವರು ಕಲ್ಯಾಣ ಮಂಟಪಕ್ಕೆ ಆಗಮಿಸಿ ಆ ಒಂದು ಏನೋ ಪಟ್ಟದ ಆನೆ, ಪಟ್ಟದ ಕುದುರೆ, ಪಟ್ಟದ ಹಸುಗಳು ಏನಿದಾವೆ ಇವೆಲ್ಲದಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸ್ತಾರೆ. ಆನಂತರದಲ್ಲಿ 10:15ರಿಂದ 10:55ರಿಂದ 11:15ರ ಶುಭ ಮುಹೂರ್ತದ ಗಳಿಗೆಯಲ್ಲಿ ಯದುವೀರ್ ಅವರು ಬಳಸುವಂತಹ ಖಾಸಗಿ ಕಾರುಗಳೇನಿದ್ದಾವೆ ಮತ್ತು ಖಾಸಗಿ ವಾಹನಗಳೇನಿದ್ದಾವೆ ಅವೆಲ್ಲವಕ್ಕೂ ಕೂಡ ಒಂದು ಸವಾರಿ ತೊಟ್ಟಿಯಲ್ಲಿ ಪೂಜೆಯನ್ನ ಸಲ್ಲಿಸಿ ಈ ಒಂದು ಆಯುಧ ಪೂಜೆಯನ್ನ ಸಂಪನ್ನಗೊಳಿಸುವಂತಹದ್ದು.